ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಕಾತುರದಿಂದ ಎದುರು ನೋಡುತ್ತಿದ್ದ ದ್ವಿತೀಯ puc ಪರೀಕ್ಷೆ ಒಂದರ ಫಲಿತಾಂಶ ಇನ್ನೇನು ಪ್ರಕಟವಾಗಲಿದೆ. ಪರೀಕ್ಷೆ ಎರಡು ಮತ್ತು ಮೂರು ಇನ್ನೂ ನಡೆಯಬೇಕಿವೆ. ಮಾರ್ಚ್ ತಿಂಗಳಲ್ಲಿ ನಡೆದಿದ್ದ ಈ ದ್ವಿತೀಯ PU ಪರೀಕ್ಷೆಯ ಫಲಿತಾಂಶವನ್ನು ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಅಧಿಕೃತವಾಗಿ ಪ್ರಕಟಿಸಲಿದೆ. ದಿನಾಂಕ ಮತ್ತು ಸಮಯವನ್ನು ಹೇಳುವ ಮೊದಲು ಅಥವಾ ನೀವು ಕೇಳುವ ಮೊದಲು ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಫಲಿತಾಂಶ ಚೆನ್ನಾಗಿ ಬಂದರೆ ಖುಷಿಪಡಿ, ಅದೇ ನೀವು ಅಂದುಕೊಂಡಷ್ಟು ಅಂಕಗಳು ಬಾರದೆ ಹೋದರೆ ಧೃತಿಗೆಡಬೇಡಿ. ಈ ಸಾಲಿನಲ್ಲಿ ಇನ್ನೂ ಎರಡು ವಾರ್ಷಿಕ ಪರೀಕ್ಷೆಗಳನ್ನು ಬರೆಯಲು ಮಂಡಳಿಯು ಅವಕಾಶ ಮಾಡಿಕೊಟ್ಟಿದೆ. ಯಾವುದಕ್ಕೂ ಧೃತಿಗೆಡಬೇಡಿ. ಪೋಷಕರು ನಿಮ್ಮೊಂದಿಗಿದ್ದಾರೆ ಎಂಬುದನ್ನು ಮರೆಯಬೇಡಿ. ಅಂದಹಾಗೆ ನಾಳೆ ಅಂದರೆ ಹತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯ ಸುಮಾರಿಗೆ Kseeb ಯ ಅಧಿಕೃತ ವೆಬ್ಸೈಟ್ನಲ್ಲಿ ಫಲಿತಾಂಶ ಪ್ರಕಟಗೊಳ್ಳಲಿದೆ. ಇನ್ನೊಮ್ಮೆ ಹೇಳ್ತೀನಿ, ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹತ್ತು ಗಂಟೆಯ ಸುಮಾರಿಗೆ ಹತ್ತು ಹತ್ತುವರೆಗೆ ಈ ಒಂದು ಫಲಿತಾಂಶ ಪ್ರಕಟಗೊಳ್ಳಲಿದೆ. ಎಲ್ಲರಿಗೂ ಆಲ್ the best.